ಕಮಿಟಿ ನಿರ್ಣಾಯಕರನ್ನಾಗಿ ಒಬ್ಬ ಗುರು ಸ್ವರೂಪರಾದಂಥ ನಾಗಪ್ಪ ಒಡೆಯರ್ ಗುರುಗಳು, ಸಾಕಿನ್ ಮಮದಾಪುರ ಕೆಕೆ, ತಾಲೂಕು ಚಿಕ್ಕೋಡಿ, ಜಿಲ್ಲಾ ಬೆಳಗಾವಿ. ಇವರನ್ನಾದರೂ ನಾವು ಕಮಿಟಿ ನಿರ್ಣಾಯಕರನ್ನಾಗಿ ನೇಮಿಸಿರುತ್ತೇವೆ.
ಬಳೋಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಅನ್ನುವಂಥದ್ದು ಸೂಚನೆ ಕೊಡ್ತಾರೆ. ಎರಡು ಮೇಳದವರ ಆ ರೀತಿ ನಡ್ಕೋಬೇಕು. ಅದರಂತೆ ಈ ಹಾಡವನ್ನ ಕೇಳಲಿಕ್ಕೆ ಬಂದಂತ ಎಲ್ಲ ಕಲಾಭಿಮಾನಿಗಳಲ್ಲಿ ನಂದೊಂದು ಸವಿನಯ ಕೋರಿಕೆ, ನೀವು ಎಷ್ಟು ಚಂದಲೆ ಕೂತ್ ಹಾಡ ಕೇಳ್ತಿಲ್ಲ ಅಷ್ಟು ಚಂದ ಹಾಡಿಕೆ ಆಗ್ತಾವು. ದಯಮಾಡಿ ಯಾರು ಗಲಾಟೆ ಮಾಡಕ್ ಹೋಗ್ಬೇಡ್ರಿ. ಮತ್ತು ಇದಕ್ಕೆ ಈಗ ಮುಂದೆ ಬಂದ ದಿಮ್ಮ ಹಾಕಿದವರಿಗೆ ಒಂದು ಡಾಲ್ ಐತಿ. ಮತ್ತು ಹಾಡೋ ಸಮಯದೊಳಗ ಹೆಚ್ಚು ಅಂಕ ಪಡೆದವರಿಗೆ ಒಂದು 3 ಫೂಟಿನ ಡಾಲ್ ಐತಿ. ಅದಕ್ಕೆ ನಿರ್ಣಾಯಕರು ಹೇಳಿದ ಪ್ರಕಾರ ನಡ್ಕೊಂಡವರಿಗೆ ಹೆಚ್ಚು ಪಾಯಿಂಟ್ ತಗೊಂಡವ್ರಿಗೆ ಮಾತ್ರ ಡಾಲ್ ಬಿಡುಗಡೆ ಆಕತಿ. ಅದಕ್ಕೆ ಈಗ ಅವರ ಗುರುಗಳು ಸೂಚನೆ ಕೊಡ್ತಾರೆ, ಆ ಪ್ರಕಾರ ತಾವೆಲ್ಲ ನಡ್ಕೋಬೇಕು.
ಯಾವ ಕಲಾವಿದರಿಗಿರ್ತಕ್ಕಂಥ ಗುರು.
ಹೌದ್ರಿಪ್ಪ.
ನಿರ್ವಿಘ್ನಂ ಕುರ್ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ ಸರ್ವ ಕಾರ್ಯೇಷು ಸರ್ವದಾ ಅಂತ ಹೇಳುತ್ತಾ ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ, ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೇ ಶ್ರೀ ಗುರುವೇ ನಮಃ ಗುರುವೇ ನಮಃ ಅಂತ ಹೇಳುತ್ತಾ ಅದರಂತೆ ಯಾವ ನಮ್ಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಜಗದಾದಿ ಜಗದೊಡೆಯ ಆ ಪಂಚಮುಖದ ಪರಮಾತ್ಮನನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಆತನ ಸತಿಯಾಗಿರ್ತಕ್ಕಂಥ ಅದೇ ಶಕ್ತಿಯ ಒಂದ ಪಾರ್ವತಾದೇವಿ ಪಾದ ಪದ್ಮಗಳಲ್ಲಿ ಅನಂತ ಕೋಟಿ ದೀರ್ಘದಂಡ ಭಕ್ತಿ ಪ್ರಣಾಮಗಳನ್ನು ಅರ್ಪಿಸುತ್ತಾ
ಹೇಳುತ್ತಾ ಹೌದು ಹೌದ್ರಿಪ್ಪ. ಹಾ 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 ಜ್ಞಾನಿಸಿಕೊಂಡು ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನು ಸಲ್ಲಿಸುತ್ತ ಹಾ ಹಾ
ಯಾವ ಬೆಳಗಾವಿ ಜಿಲ್ಲೆಯ ಒಂದ ಗೋಕಾಕ್ ತಾಲೂಕಿನ ಸುಕ್ಷೇತ್ರ ಪುಣ್ಯಕ್ಷೇತ್ರ ಪಾವನ ಕ್ಷೇತ್ರವಾಗಿರ್ತಕ್ಕಂಥ ಈ ಬಳೋಬಾಳ ಗ್ರಾಮದ ಒಂದ ಗುರುಸಿದ್ದೇಶ್ವರ ಪಾದಪದ್ಮಗಳಲ್ಲಿ ಅನಂತ ಕೋಟಿ ದೀರ್ಘದಂಡ ಭಕ್ತಿ ಪ್ರಣಾಮಗಳನ್ನು ಅರ್ಪಿಸುತ್ತಾ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಾಯ್ತು, ಅಣ್ಣ ತಮ್ಮಂದ್ರಿಗಾಯ್ತು, ಅಕ್ಕ ತಂಗಿಯರಿಗಾಯ್ತು, ಜ್ಞಾನ ಪಂಡಿತರಿಗೂ ಕೂಡ ಈ ಹಾಡ್ಲಿಕ್ಕೆ ಬಂದಿರತಕ್ಕಂಥ ಎರಡೂ ಕಲಾಗಾಯನ ಸಂಘದವರಿಗೆ ಮತ್ತೊಮ್ಮೆ ಮಗದೊಮ್ಮೆ ವಂದಿಸುತ್ತಾ ಅದಕ್ಕೆ ಬಲ ಜ್ಞಾನಿ ಒಂದು ಮಾತು ಹಿಂಗೆ ಹೇಳಿರ್ತಮ್ಮ.
ಹಾ ಹಾ ಸಲ್ಲಿಸುತ್ತ ಕೂಡ ಸಲ್ಲಿಸುತ್ತ ಏನ್ ಹೇಳ್ಯಾರ ಗುರುಗಳು? ಬಲ್ಲ ಜ್ಞಾನಿಗಳು.
ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದ ಬಲ ಇಲ್ಲ, ಎಲ್ಲರಲ್ಲಿ ಸಾಹಿತ್ಯ ಇಲ್ಲಂದ ಸರ್ವಜ್ಞ.
ಹೌದಾ?
ಅದಕ್ಕೆ ಭೂಮಿ ತಲೆ ಮೇಲೆ ಎಲ್ಲ ಬಲ್ಲವರಿಲ್ಲ, ಆ ಎಲ್ಲ ಬಲ್ಲೇನಂತ ನಮ್ಮಲ್ಲಿ ಗರ್ವ ಇಟ್ಟುಕೊಂಡು ಕೂತ್ರು ಅವರಲ್ಲಿ ಬಲ ಇಲ್ಲ, ಆ ಬಲ ಇದ್ರೂ ಕೂಡ ಅವರಲ್ಲಿ ಸಾಹಿತ್ಯ ಇಲ್ಲಂದ ಸರ್ವಜ್ಞ.
ಇಲ್ಲ. ಹಾ ಹಾ ಹೌದ್ ಹೌದ್ರಿಪ್ಪ.
ಎಲ್ಲ ಬಲ್ಲೇನಂತ ಎಲ್ಲ ಜಗತ್ತಿನಲ್ಲಿ ಮಂದಿ ಅದಾರ ಕರೆ, ಅವ್ರು ಮಾಡ್ತಕ್ಕಂಥ ದಗದ ಕೆಲಸ ಸಾಧ್ಯ ಆಗೋದಿಲ್ಲ, ಅದಕ್ಕೆ ಭಗವಂತನ ಆಶೀರ್ವಾದ, ಆ ತಾಯಿ ಆಶೀರ್ವಾದ ಯಾರ ಮೇಲೆ ಇರ್ತದೋ ಅವರಿಗೆ ಮಾಡ್ಲಿಕ್ಕೆ ಬರ್ತೈತೆ ಅನ್ನುವಂಥ ಮಾತನ್ನು ಹೇಳುತ್ತಾ ಇಲ್ಲಿ ಒಂದು ನಿರ್ಣಾಯಕರಾಗಿ ಕರೆಸಿರ್ತಕ್ಕಂಥ ಯಾವ ನನ್ನ ಗುರುಸಿದ್ದೇಶ್ವರ ಕಮಿಟಿಯ ಒಂದು ಹಿರಿಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ವಂದಿಸುತ್ತ ಅದಕ್ಕ ಅವರ ತೆಳಗ್ ಕೂತ ನಮ್ಮನ್ನೊಂದು ಕುರ್ಚಿ ಹಾಕಿ ಮ್ಯಾಲ ಕುಣಿಸ್ಯಾರಪ್ಪ ಅಂದ್ರ ನಾವೇನು ಬಹಳ ದೊಡ್ಡ ಬಲ್ಲವರಲ್ಲ.
ಹಾ ಸಕ್ಸಸ್ ಆಗೋದಿಲ್ಲ. ಹಾ ಹಾ ಹೇಳುತ್ತಾ ಸಲ್ಲಿಸುತ್ತ ಹ ಹ
ಅವರ ಹಾಕಿರ್ತಕ್ಕಂಥ ಒಂದ ಮಾತಿನೊಳಗ, ಒಂದ ಆಯಾದೊಳಗ, ಒಂದ ಪಾಯದೊಳಗ ಆ ಹೊತ್ತೊಂಡತನ ಇಲ್ಲಿ ಎರಡು ಕಲಾಗಾಯನ ಸಂಘದವ್ರಿಗೆ ನಡ್ಸ್ರಿ ಅಂತ ಹೇಳ್ಯಾರ.
ಹ ಹ ಹೇಳ್ಯಾರಿಪ್ಪ.
ಆ ಗುರುಸಿದ್ದೇಶ್ವರ ದೇವಿ ಆಶೀರ್ವಾದ ಇರ್ತಾನ, ಆ ಭಗವಂತನ ಚಾಕ್ರಿ ಮಾಡ್ಬೇಕನ್ನೋಂಥ ವಿಚಾರ ಇಟ್ಟುಕೊಂಡು ಅದಕ್ಕ ಎರಡು ಕಲಾಗಾಯನ ಸಂಘದವ್ರಿಗೆ ವಿನಂತಿ ಹೆಂಗಪ್ಪ ಅಂತಂದ್ರ, ಆ ಪೈಲ ಬಂದವ್ರಿಗೆ ಒಂದು ಡಾಲ್ ಇಟ್ಟಾರ ಕಮಿಟಿ ನಿರ್ಣಾಯಕರು.
ಹ ಹ ಇಟ್ಟುಕೊಂಡು ಹೆಂಗ್ರಿಪ್ಪ ವಿನಂತಿ? ಹೌದು.
ಆ ಪೈಲ ಬಂದವ್ರು ಯಾರಪ್ಪ ಅಂತಂದ್ರ ಈ ಶೆಲ್ಲಿಕೇರಿ ಗ್ರಾಮದವರು.
ಹ
ಆ ಪೈಲ ಬಂದಾರ, ಆ ಸಣ್ಣ ಡಾಲ ಅವರಿಗೆ
ಹೋಗ್ತದ.
ಸಲ್ತಕ್ಕದ್ದು.
ಹೌದೌದು.
ಅದಕ್ಕ ಇನ್ನು 3 ಫೂಟಿನ ಢಾಲ್ ಒಂದಿಟ್ಟಾರ.
ಹೆಂಗಿಟ್ಟಾರಿಪ್ಪ?
ಆ ಎರಡು ಕಾಲಾಗಾಯನ ಸಂಘದವರಿಗೆ ಸವಾಲು ಜವಾಬ ನಡೀತಾವ.
ನಡೀತದ.
ಆ ಮುಂಜಾನೆ 5 ಗಂಟೆ ತನ ಟೈಮ.
ಹಾ
ಆ 5 ಗಂಟೆದೊಳಗೆ ಯಾರು ಹೆಚ್ಚಿನ ಸವಾಲ ಅಂಕಗಳನ್ನು ಪಡಿತಾರೋ ಅವರಿಗೆ ಈ 3 ಫೂಟಿನ ಢಾಲ್ ಇಟ್ಟಾರ.
ಪಡಿತಾರೋ ಹೌದೌದೌದು.
ಅದಕ್ಕ ಇನ್ನ ನಿರ್ಣಯ ಹೆಂಗಪ್ಪ ಅಂತಂದ್ರ, ಆ ಎರಡು ಕಲಾಗಾಯನ ಸಂಘದವರಿಗೆ ಇಲ್ಲಿ ಮುಂದೆ ಕುಂಡಾಕ ಅನುಮತಿ ಮಾಡಿ ಕೊಟ್ಟಾರ.
ಹಾ ಹೆಂಗ್ರಿಪ್ಪ? ಹಾ
ನಿಮ್ಮ ಪುರಾಣಗಳನ್ನು ತಗೊಂಡು ಬಂದು ಆ ಎರಡು ಕಲಾಗಾಯನ ಸಂಘದವರು ಇಲ್ಲಿ ಜಾಗ ಮಾಡಿ ಕೊಡ್ತಾರೋ. ಆ ಮುಂದೆ ಬರ್ರಿ, 5 ನಿಮಿಷನ್ಯಾಗ ಬರ್ರಿ. ಆ ನಂತರ ನಿಮ್ಮ ಹುಜುರ್ ಕುಜುರ ಎರಡು ಮ್ಯಾಲಿಗೆ ನಾವು ನಿರ್ಣಯ ಹೇಳ್ತೇವೆ.
ಬರ್ರಿ ಪುರಾಣಕಾರ ಯಾರ್ಯಾರು ಬಂದಿರಿ ಬರ್ರಿ.
5 ನಿಮಿಷ ಟೈಮ್ ದೌಡ್ ಬರ್ರಿ. ಹೋದ ಸಲ 1 ತಾಸು ಟೈಮ್ ತೊಂದ್ರೆ ಮುಂದೆ ಬರಾಕ
ಹಾ ಏ ಶಂಕರ್ಯ ಕರ್ಯಾತಾರೋ, ಬುಕ್ಕ ತರ ಕರ್ಯಾತಾರೋ ಗುರುಗಳಲ್ಲಿ.
ಒಂದ್ ಸ್ವಲ್ಪ ನೀವು ಇಲ್ಲಿ ಮುಂದೆ ಕೂತಾರ ಆ ಪುರಾಣ ಹುಡುಗವ್ರಿಗೆ ಒಂದ್ ಸ್ವಲ್ಪ ನೀವು ಜಾಗ ಬಿಟ್ಟು ಕೊಡ್ರಿ. ಒಂದ್ ಸ್ವಲ್ಪ ಅಲ್ಲೇ ಎರಡು ಮೇಲವ್ರು ಎರಡು ಸೈಡ್ ಅಲ್ಲೇ ಸ್ವಲ್ಪ ಜಾಗ ಮಾಡಿಕೊಡ್ರಿ.
ಗುರುಗಳ ಕಮಿಟಿ ಗುರುಗಳು ಅಂದ್ರ ದಿಮ್ಮ ಒಂದ್ ಸ್ವಲ್ಪ ಮುಂದ್ ಸರಿ ಸೀಟಾಗ ಮ್ಯಾಲ ಕುಂತ ಬಿಡುತ್ತಲ್ಲ. ಅಂದ್ರ ಹಿಂಗ್ ಹಣಿಕೆ ಹಾಕಿ ನೋಡೋದಾಗಬಾರ್ದ್ರಿ.
ಬೇಡ್ರ. ಅವ್ರ ಮರಿ ಕುಣಿಸಿ ನೀವೇನ್ ಮಾಡೋರು, ಅವ್ರದೈತಿ ಕೆಲಸ ಎಲ್ಲ.
ಏ ಮರಿಗೆ ಯಾಕ್ರಿ ಹುತ್ರ ಕಾಣ್ತಾರಲ್ಲ ಇದೆ
ಹಾ, ಮರಿ ಕುಣ್ಸೋರ ಜೀಪ್ನಾಗ ಕುಣಿಸ್ತಿರ್ಲ ಅವ್ರನ್ನ.
ಬರ್ರಿ. ಹಾ ಅದ ಭವಿಷ್ಯ ಪುರಾಣ ಇತ್ತಂದ್ರ ಮರ್ತ್ ಮಂದಿ ಅದನ್ನ ತೊಂಬ ಪರ್ಸದ್ ಅದು ಬುಕ್.
ಎರಡು ಮೇಳದವ್ರು ತುಂಬರಿಪ್ಪ, ಮತ್ತೆ ಅವ್ರ ನಿರ್ಣಾಯಕರು ಹೇಳಿದಂಗೆ ಎರಡು ಮೇಳದವ್ರು ಬರ್ಬೇಕು, ಮತ್ತೆ ಒಂದೇ ಮೇಳದವ್ರಲ್ಲ.
ಹಾ ಬರ್ರಿ. ವಾಮನ್ ನಾಲ್ಕನೇ ಭಾಗ್ರಿ.
ಏ ಚಿದಾವ ಬಲಿ ಹೊಡೆದಾವ ಸವಸಾಕ ಇಟ್ಟ ಇಡ. ಈಗ ಜಾತ್ರೆ ಐತಿ ಗುರುಸಿದ್ದಪ್ಪ ರಗಡ ಡಜನ್ ಗಟ್ಟಲೆ ಇಳಿಸ್ತೀರಿ ಇಟ್ಕೊಂಡು ಹೋಗ್ಲಿಕ್ಕೆ ಡಜನ್ ಗಟ್ಟಲೆ. ಏನ ಕಪ್ಪರ್ ಪಡ್ಯಾವ ಹೊಳ್ಳಿ ಮಾತಾಡ್ತಾರೆ ಗಾಂಡಗೆ. ಸಾಲಿ ಹುಡುಗರು ಪಾಠ ಅಂತ ಮಾಡ್ತಾರ.
ಹಲೋ ಹಲೋ, ನಿಮ್ಮ ಆಗ್ಯಾವ್ರ ಸರ?
ಅಗೋರಿ.
ಆಗ್ಯಾವ್ರ? ಅದಕ್ಕೆ ಎರಡು ಪುರಾಣ ಪಂಡಿತರಲ್ಲಿ ವಿನಂತಿ, ನೀವು ಒಬ್ಬರ ಬರೀ ಇಬ್ಬರ ಬರೀ ನಾಲ್ಕೇ ಮಂದಿ ಬರೀ ಪುರಾಣ ಹುಡ್ಕವ್ರು ಯಾರದ್ರಿಲ್ಲ, ನಿಮ್ಮ ನಿಮ್ಮ ಮ್ಯಾಳದಾಯ್ತು, ಪುರಾಣ ಹುಡ್ಕೋ ಮಾಸ್ತರ್ಗಳದಾಯ್ತು, ಫೋನ್ ಸ್ವಿಚ್ ಆಫ್ ಮಾಡಿ ಇಲ್ಲಿ ಕಮಿಟಿ ಅವ್ರ ಕೈಯಾಗ ಕೊಡ್ರಿ, ಮ್ಯಾಲ ಕಟ್ತಾರ.
ಹಾ
ನಿಮ್ಮವು ಕೊಡ್ರಿ ಸರ್. ನಿಮ್ಮ ಮ್ಯಾಳದವ್ರಾತು, ನಿಮ್ಮ ಪುರಾಣ ಪಂಡಿತರು ಯಾರದ್ರಿಲ್ಲ ಅವ್ರ ಫೋನ್ ಕೊಡ್ರಿ, ಎಲ್ಲ ಸ್ವಿಚ್ ಆಫ್ ಮಾಡಿ ಕೊಡ್ರಿ, ಇಲ್ಲಿ ಕಟ್ತಾರ ಅವತ್ತನ್ನು.
ಚಲೋ ಗುರುಗಳು ರಾತ್ರಿ ಫೋನ್ ಬರೋದಿತ್ತು.
ಹಾಂ, ಅವಾಗ ಕೊಡ್ತೇವೆ ಫೋನ್ ಬರುವಾಗ. ಆ ಕಮಿಟಿ ಅವರ ಒಬ್ಬರ ಪುರಾಣ ಮ್ಯಾಲ ಇವನ ಮೊಬೈಲ್ ಮ್ಯಾಲ ಕಟ್ರಿ.
ಬಳೋಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನನ್ನು ಟನ್ ಅಂತ ಬಾರಿಸ್ರಿ.
ಅದಕ್ಕೆ ಎರಡೂ ಕಲಾಗಾಯನ ಸಂಘದವರಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ವಂದಿಸುತ್ತಾ, ಇಲ್ಲಿ 5 ಗಂಟೆ ತನಕ ಯಾವ ರೀತಿ ವಿಷಯ ಜವಾಬ ಸವಾಲ್ ನಡೀತಾ ಅನ್ನುವಂಥದ್ದು ಎರಡು ಮೇಲಿನವರ ವಿಡಿಯೋ ಮಾಡ್ಕೋರಿ, ಇಲ್ಲ ಬರ್ಕೋರಿ.
ಹಾ ಹಾ
ಅವಾಗ ಹಂಗ ಹಿಂಗ ಅನ್ಬೇಡ್ರಿ, ಬೆಳಿಗ್ಗೆದ್ದ
ಹಾ ವಿಡಿಯೋ ಮಾಡ್ಕೋರಿ, ಇದ್ರ ರೆಕಾರ್ಡಿಂಗ್ ಮಾಡ್ಕೋರಿ, ಇದ್ರ ಪೆನ್ ಇದ್ರ ಬರ್ಕೋರಿ.
ಬರ್ಕೋರಿ.
ಹಾ
ಅದಕ್ಕೆ
ನಮ್ಮ ಇಲ್ಲಿ ಇವ್ರದಾರಲ್ಲ ಯೂಟ್ಯೂಬ್ನವರು,
ಅವ್ರನ್ನ ಹಚ್ಚವ್ರನ.
ಅವರು ಒಬ್ರು ಇದ್ರ ಜಗತ್ತ ನೋಡಿದಂಗೆ.
ಹಾಂ, ಅದಕ್ಕೆ ಆ ಎರಡು ಪುರಾಣ ಪಂಡಿತರ ಚಿತ್ತಿಟ್ಟು ಕೇಳ್ರಿ.
ಹಾ
18 ಮಹಾಪುರಾಣಗಳಲ್ಲಿ ಪ್ರಶ್ನೆ ಮಾಡಬೇಕು.
ಹಾ
ಬುಕ್ ಯಾವಪ್ಪ ಅಂತಂದ್ರ 18 ಮಹಾಪುರಾಣದಲ್ಲಿ ಪ್ರಶ್ನೆ ಮಾಡಬೇಕು.
ಯಾವ್ರಿಪ್ಪ? ಹಾ
ಒಡೆಯರ್ ಸೆಟ್ಟಿನೊಳಗ ಪ್ರಶ್ನೆ ಮಾಡಬೇಕು.
ಹಾ ಹಾ ಒಡೆಯಾರ ಬರದ ಬುಕ್ನ್ಯಾಗ.
ಹಾ, ಒಡೆಯರ್ ಬರೆದ ಬುಕ್ಕಿನಾಗ 141 ಬುಕ್ದೊಳಗ ಅಷ್ಟೇ ಪ್ರಶ್ನೆ ಮಾಡಬೇಕು.
ಹಾ ಹಾ ಹೌದೌದು.
ಫುಲ್ ಪಾಯಿಂಟ್ದಿಂದ ಫುಲ್ ಪಾಯಿಂಟ್ದವರೆಗೆ ಪ್ರಶ್ನೆ ಇರಬೇಕು.
ಇರಬೇಕು.
ಪ್ರಶ್ನೆ ಯಾವ ಎಷ್ಟು ಇರಬೇಕಪ್ಪ ಅಂತಂದ್ರ 3 ಹೆಣ್ಣಿನ ಹೆಸರಿನ ಪ್ರಶ್ನೆ ಇರಬೇಕು, 3 ಗಂಡಿನ ಹೆಸರಿನ ಪ್ರಶ್ನೆ ಇರಬೇಕು.
ಎಷ್ಟು ಇರ್ಬೇಕ್ರಿಪ್ಪ? ಟೋಟಲ್ 6 ಇರ್ಬೇಕ್ರಿ.
2 ವಸ್ತುವಿನ ಹೆಸರ, 2 ನದಿ ಹೆಸರ.
ಹಾ ಹಾ.
ಟೋಟಲ್ 10 ಪ್ರಶ್ನೆ. ಪ್ರಶ್ನೆ ಹೆಂಗಿರ್ಬೇಕಪ್ಪ ಅಂತಂದ್ರ
ಹೆಂಗಿರ್ಬೇಕ್ರಿಪ್ಪ?
ಹೆಸರ ನಡು ಬರಬೇಕು.
ಹೆಸರ ನಡು ಬರ್ಬೇಕು.
ಹೆಸರ ನಡು ಬರಬೇಕು. ಫಸ್ಟ್ಗೂ ಅಡಕಿರ್ಬೇಕು, ಲಾಸ್ಟ್ಗೂ ಅಡಕಿರ್ಬೇಕು, ಹೆಸರು ಗೋಚರ ಇರಬೇಕು, ನಡು ಹೆಸರು ಬರಬೇಕು.
ಹಾ ಹಾ. ಹಾ ಹಾ. ಹೌದೌದು.
ಫುಲ್ ಪಾಯಿಂಟ್ದಿಂದ ಫುಲ್ ಪಾಯಿಂಟ್ ಪ್ರಶ್ನೆದೊಳಗ ಆ ಫಸ್ಟಕ್ಕೆ ಹೆಸರು ಬರಬಾರ್ದು, ನಡು ಹೆಸರು ಬರಬೇಕು.
ಹಾ ಹಾ. ಹೌದೌದು.
ಮತ್ತ ಒಳಗ ಕಾಮ, ಅಲ್ಪ ವಿರಾಮ, ಅರ್ಧವಾರ್ಷಿಕ ಯಾವ ಚಿಹ್ನೆ ಬಂದ್ರು ನಡಿತೈತಿ, ಬರ್ದಿದ್ರು ನಡಿತೈತಿ.
ಹೌದೌದು.
ಆ ಪ್ರಶ್ನೆ ಮಾಡುವಾಗ ಬುಕ್ದೊಳಗೆ ಹೆಂಗೆ ಇರ್ತೈತಿಲ್ಲ ಹಂಗೆ ಎಲ್ಲಿ ಇಲ್ಲಿ ಯಾವನು ಇವನು ಅಕ್ಷರ ವೈಸ್ ಅಡಕ್ ಮಾಡಬೇಕು.
ಹಾ ಹಾ. ಹಾ ಹಾ. ಹೌದೌದು.
ಅದನ್ನು ಯಾರು ತಪ್ತಿರ್ಲ, ಅಕ್ಷರ ಬರೆಯುವಾಗಾಯ್ತು, ಪ್ರಶ್ನೆ ತೆಗೆಯುವಾಗಾಯ್ತು, ಯಾರು ತಪ್ತಿರ್ಲ ಅವರಿಗೆ ಪಾಯಿಂಟ್, ತಪ್ಪಿದವರಿಗೆ ಪಾಯಿಂಟ್ ಕಡಿಮೆ ಆಗ್ತೈತಿ, ಎದುರಾಳಿ ಮ್ಯಾಲಿಗೆ ಪಾಯಿಂಟ್ ಹೆಚ್ಚಾಗ್ತೈತಿ.
ಹೆಚ್ಚಾಕೈತಿ. ಹೌದೌದು.
ಫಸ್ಟ್ ಲಾಸ್ಟ್ ಅಡಕಿರ್ಬೇಕು, ನಡು ಹೇಳಿದ ಹೆಸರು ಇರಬೇಕು.
ಹಾ. ಹೌದೌದು.
ಅದರೊಳಗ ಅಲ್ಪ ವಿರಾಮ, ಕಾಮ ಏನು ಬಂದ್ರು ನಡಿತೈತಿ, ಬರ್ದಿದ್ರು ನಡಿತೈತಿ.
ಹಾ.
ಒಂದು ಸಟ್ಟಿಗೆ ಒಂದೇ ಪ್ರಶ್ನೆ ಮಾಡಬೇಕು.
ಸಟ್ಟಿಗೆ ಒಂದು.
ಬುಕ್ಕಿಗೆ ಒಂದು ಮಾಡೋಣ್ರಿ, 10 ಸಟ್ ಆಗಂಗಿಲ್ಲ. ಹಾಂ ಹಾಂ. ಅದಕ್ಕೆ ಬುಕ್ಕ ಕಡಿಮೆ ಅದಾವ, ಅದಕ್ಕೆ ಬುಕ್ಕಿಗೆ ಒಂದೊಂದು ಪ್ರಶ್ನೆ ಮಾಡ್ಬೇಕಂತೇಳಿ ವಿನಂತಿ.
ಹಾ. ಹೌದೌದು. ಹಾ.
ಒಂದು ಸಂದಿಗೆ ಒಂದು ಘರ್ಷಣೆ ಮಾಡಬೇಕು.
ಹಾ. ಹೌದೌದು.
ಆ ಹೆಣ್ಣಿಗೆ ಸಂಬಂಧಪಟ್ಟಂಗ ಗಂಡಿನವ್ರು ಕೇಳಬೇಕು, ಗಂಡಿಗೆ ಸಂಬಂಧಪಟ್ಟಂಗ ಹೆಣ್ಣಿನವ್ರ ಘರ್ಷಣೆ ಕೇಳಬೇಕು.
ಹಾ.
ಘರ್ಷಣೆಕ ಏನ ಪಾಯಿಂಟ ಅಂಕ ಏನು ಇರುದಿಲ್ಲ.
ಅಂಕ. ಹೌದೌದು.
ಆ ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಅವ್ರು ಹೇಳಲಿಲ್ಲ ಅಂದ್ರೆ ನಿಮ್ಮ ಪ್ರಶ್ನೆಗೆ ನೇರವಾಗಿ ಇಂಥ ಬುಕ್ಕದೊಳಗೈತೆ ಅಂತ ನೀವು ಹೇಳಬೇಕು.
ಹಾ ಹಾ.
ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ನಿಮಗೆ ಬರಲ್ಲ ಅಂದ್ರೆ ಇಂಥ ಬುಕ್ಕದೊಳಗೈತೆ ಅಂತ ಮುಂದಿನ ಸಂದಿಗೆ ಅವ್ರು ಹೇಳಬೇಕು.
ಹೇಳಬೇಕು.
ಇದ್ರಾಗ ಏನಾರೇ ತಪ್ಪ ನಿಮಗ ಏನಾರೇ ಕನ್ಫ್ಯೂಸ್ ಇದ್ರೆ ಕೇಳ್ರಿ. ಆ ನೇರವಾಗಿ ಎಷ್ಟು ಟೈಮ್ ಅಂತಂದ್ರೆ ಅರ್ಧ ತಾಸು ಟೈಮ ಸರ್, ಭಾಳ ತೆಗಿ ಟೈಮ.
ಅದಕ್ಕೆ 11:32 ಆಯ್ತು.
ಅಂದ್ರೆ
ಒಂದು ತಾಸು ಬೇಡ, ಅರ್ಧ ತಾಸು ತಗೋರಿ.
ಸರ್ 10 ಅಕ್ಕವ್ರಲ್ಲ ಅದಕ್ಕೆ ಹ್ಞೂ ರೀ.
ಹಿಂಗತ್ರಿ. ಅದಕ್ಕೆ ನಾವು ಹೇಳಿದ್ದು ಬೇಡ, ನೀವು ಹೇಳಿದ್ದು ಬೇಡ. 45 ನಿಮಿಷ ಟೈಮ. ನೇರವಾಗಿ ಎರಡು ಏಕಕಾಲಕ್ಕೆ ತಂದು ಕೊಡ್ರಿ. ಭಾಳ ನೀವು ಟೈಮ್ ತಗೊಳಕ್ ಹೋಗ್ಬೇಡ್ರಿ, ಅದಕ್ಕೆ ಲೇಟ್ ಆಗೈತಿ.
ಹಾಂ ಹಾಂ.
ಇನ್ನು ಮುಂದಿನ ಸಂದ ನೀವು ಶುರು ಮಾಡ್ರಿ. ಅದಕ್ಕೆ ಎರಡು ಕಲಾವಿದರಿಗೆ ಒಂದು ವಿನಂತಿ ಐತಿ.
ಏನ್ರಿಪ್ಪ ವಿನಂತಿ?
ಏನು ವಿನಂತಿ ಅಂದ್ರ, ಆ ಹಿಂದೆ ಮಾತಾಡೋರಾಯ್ತು, ಮುಂದೆ ಮಾತಾಡೋರಾಯ್ತು, ಅಶಬ್ದ ಮಾತುಗಳನ್ನ ಯಾರು ಬಳಸ್ತಕ್ಕದ್ದಲ್ಲ.
ಹಾಂ ಹಾಂ, ಆಯಿತು. ಹೌದೌದು.
ಹೆಣ್ಣಿನವರು ಗಂಡಿನವ್ರಿಗೆ ಏನು ಮಾತಾಡ್ತಕ್ಕದ್ದಲ್ಲ, ಗಂಡಿನವರು ಹೆಣ್ಣಿನವ್ರಿಗೆ ಏನು ಮಾತಾಡ್ತಕ್ಕದ್ದಲ್ಲ.
ಹೆಣ್ಣಿನವ್ರಿಗೆ. ಹಾಂ
ಅಶಬ್ದ ಮಾತು ಯಾರು ಮಾತಾಡ್ತಿರ್ಲ ನಾವು ಬರೆದಿಟ್ಕೊತು.
ಹಾಂ
ಅದಕ್ಕೆ ಮುಂಜಾನೆ ನೀವು ಪಾಯಿಂಟ್ ಬಿಡಿಸಿರು ಬಿಟ್ರು ಅದಕ್ಕೆ ನಾವು ಪಾಯಿಂಟ್ ತೆಗಿತೇವೆ.
ಹಾಂ, ಅದಕ್ಕೂ ಪಾಯಿಂಟ್ ಅದಾವು.
ಹಾ, ಅಶಬ್ದ ಯಾರು ಮಾತಾಡ್ತಕ್ಕದ್ದಲ್ಲ. ಹೆಣ್ಣು ಹೆಚ್ಚು ಮಾಡಿ ನೀವು ಹಾಡ್ರಿ, ನೀವು ಮಾತಾಡ್ರಿ, ಗಂಡು ಹೆಚ್ಚು ಮಾಡಿ ನೀವು ಹಾಡ್ರಿ, ನೀವು ಮಾತಾಡ್ರಿ.
ಹೌದೌದು. ಹಾಂ,
ನೀವು ಅವ್ರಿಗೆ ಏನು ಅನ್ನೋದಿಲ್ಲ, ಅವರ ನಿಮಗೇನು ಅನ್ನೋದಿಲ್ಲ.
ನಿಮಗೇನು? ಹಾಂ,
ಅದಕ್ಕೆ ಇಂಥ ವಿಷಯ ಮಾತಾಡ್ಕೋತ ಹೋಗ್ರಿ ಅನ್ನೋಂಥ ಮಾತು ಹೇಳಿ ಎರಡು ಮಾತಿಗೆ ರಾಮ್ ಕೊಟ್ಟ.
ಹೇಳಿ.
ಒಡೆಯರ್ ಸಟ್ರಿ.
ಒಡೆಯರ್ ಒಡೆಯರ್, ಹಳಿವು ಹಳಿವು ರೀ, ಹೊಸವಲ್ರಿ ಹಳಿವು.
ಹಾ, 141 ಬುಕ್ಕ.
ಹಾಂ.
ಹಾ, ಅಷ್ಟೇ ಬುಕ್ಕ. ಅಟ್ರೊಳಗೆ ಮಾಡ್ರಿ ಸರ್. ಅದಕ್ಕೆ ಇನ್ನು ಶುರು ಮಾಡ್ರಿ ನೀವು.